ನನ್ನ ವಿರುದ್ಧ ಜಾತಿ ನಿಂದನೆ ಮಾಡಿರುವುದಲ್ಲದೆ ಮಾತನಾಡುವುದನ್ನು ಕಡಿಮೆ ಮಾಡದೆ ಹೋದರೆ ಎನ್ಕೌಂಟರ್ ಮಾಡುವುದಾಗಿ ಜೀವ ಬೆದರಿಕೆ ಪತ್ರ ಬಂದಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಮಗೆ ಬರೆದಿರುವ ಪತ್ರದ ಸಾರಾಂಶವನ್ನು ಓದುತ್ತಾ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಬೆದರಿಕೆ ಪತ್ರದಲ್ಲಿ ನನ್ನ ಜಾತಿಯ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಪದಗಳನ್ನು ಬಳಸಲಾಗಿದೆ ಎನ್ನದೆ ವೇಷಭೂಷಣ ಹಾಕಿದ್ರು ನನ್ನ ಜಾತಿಯಿಂದಲೇ ನನ್ನನ್ನು ಗುರುತಿಸುತ್ತಾರೆ ಎನ್ನುವ ಅರ್ಥದಲ್ಲಿ ಪತ್ರದಲ್ಲಿ ನಿಂದನಾರ್ಹ ಪದಗಳು ಬಳಸಲಾಗಿದೆ. ಮೇಲಾಗಿ ಹೆಚ್ಚು ಮಾತನಾಡುವುದನ್ನು ನಿಲ್ಲಿಸದೇ ಹೋದರೆ ಪೊಲೀಸ್, ರಾಜಕಾರಣಿ ಅಥವಾ ಯಾವುದಾದರೂ ಜನಸಾಮಾನ್ಯರಿಂದ ಎನ್ಕೌಂಟರ್ ಮಾಡಿಸುವುದಾಗಿ ಜೀವ ಬೆದರಿಕೆ ಹಾಕಲಾಗಿದೆ ಎಂದರು. ಪತ್ರದ ತಿರುಳು ಮತ್ತು ಬಳಸಿರುವ ಭಾಷೆ ನೋಡಿದ್ರೆ ಇದು ಯಾವ ಪಕ್ಷ ಅಥವಾ ಸಂಘಟನೆಯ ವಿಚಾರಧಾರೆ ಎಂಬುದು ಸುಲಭಕ್ಕೆ ಅರ್ಥವಾಗುತ್ತದೆ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ನಂಬಿಕೆ ಇಟ್ಟಿರುವ ನಾವು ಇಂತಹ ಗೊಡ್ಡು ಬೆದರಿಕೆಗಳಿಗೆ ಹೆದರುವುದಿಲ್ಲ ಎಂದು ಸ್ಪಷ್ಟನೆ ಪಡಿಸಿದರು.
ಪ್ರಿಯಾಂಕ್ ಖರ್ಗೆ ಸತ್ರು ಪರವಾಗಿಲ್ಲ, ಈ ಚುನಾವಣೆ ಗೆಲ್ಲಬೇಕು ಅಂತ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ನಾನು ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಮಾತಾಡೋದಿಲ್ಲ ಅಂತ. ಮೊನ್ನೆ ಒಂದು 15 ದಿವಸದ ಹಿಂದೆ ನನಗೆ ಮತ್ತೊಂದು ಲವ್ ಲೆಟರ್ ಬಂದಿದೆ. ಇದು ಎರಡನೇ ಬಾರಿ ಬರ್ತಾ ಇರೋದು ನನಗೆ. ಆ ಪ್ರೇಮ ಪತ್ರದಲ್ಲಿ BJPಯವರ ಮನುವಾದಿಗಳಿದಾರಲ್ಲ, ಮತ್ತು ಆ ಸಂಘಟನೆಯ ಮನುವಾದಿಗಳಿದಾರಲ್ವ, ನೇರವಾಗಿ ನನಗೆ ಜೀವದ ಬೆದರಿಕೆ ಹಾಕಿದ್ದಾರೆ. They have threatened me. ಆ ಲೆಟರು ಎಷ್ಟು ಅಸಹ್ಯ ಇದೆ ಅಂದರೆ, ಮತ್ತೆ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಮನೆಯವರಿಗೆ, ನಮ್ಮ ಕುಟುಂಬದವರಿಗೆ, ನನಗೆ, ನಮ್ಮ ಸಮಾಜಕ್ಕೆ ಹೆಸರಿಡ್ದು ಹೇಳಿದ್ದಾರೆ ಹೊಲೆಯ ಮಾದಿಗ ಅಂದ್ಬಿಟ್ಟು. ನೀವೆಲ್ಲರೂ ಸುಮ್ಮನಿರಲಿಲ್ಲ ಅಂದರೆ ನಿನಗೆ ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಲೆಟರ್ ಕಾಪಿ ನಾವು ಆಗಲೇ ಇದನ್ನು ವಿಧಾನಸಭೆ ನನ್ನ ಕಚೇರಿಗೆ ಬಂತು. ಇದು ಬರೆದಿದ್ದು 15/2/2000 ಇದು ಫೆಬ್ರವರಿ. ಇದು ನಮಗೆ ತಲುಪಿದ್ದು ಒಂದು 10 ದಿನದ ಹಿಂದೆ ನನ್ನ ಕಚೇರಿಗೆ ತಲುಪಿದೆ. ಇದು ಲೆಟರ್, ಇನ್ಲ್ಯಾಂಡ್ ಲೆಟರು. ಭಾಳ ಒಂದೆರಡು ಇದು ಓದ್ಬಿಡ್ತೀನಿ ತಮಗೆ. ಅದೇ ತೋರಿಸ್ತೀನಿ, ಓದ್ಬಿಟ್ಟು ತೋರಿಸ್ತೀನಿ ತಮಗೆ. ಈಗ ನೋಡಿ ಎಂಥ ಪದ ಬಳಕೆಗಳನ್ನು ಮಾಡಿದ್ದಾರೆ ಅಂತ. ನಿನಗೆ ಪಂಚಾಮೃತದಿಂದ ನಿನ್ನ ಮೂರ್ತಿಗೆ, ನಿನ್ನ ಕೀರ್ತಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿದರೆ ನಿನಗೆ ಹೊಲೆಯ ಎಂಬುದೇ ಮಾತನ್ನು ಅನ್ನುತ್ತಾರೆ. ನೀನು ಹೊಲೆಯ ಇದಿ, ಹೊಲೆಯನಾಗಿ ಇರು, ಎಲ್ಲೇ ಇರು, ಏನೇ ಹೇಗೆ ಇರು, ಎಲ್ಲಿಗೆ ಹೋಗು, ನಿನಗೆ ಹೊಲೆಯನೇ ಅಂತ ಕರೆಯುತ್ತಾರೆ. ಎಲ್ಲ ಓದಲ್ಲ, ಸ್ವಲ್ಪ. ನೀನು ಎಂಥ ಹುದ್ದೆ ವೇಷಭೂಷಣ ಹಾಕು ಮತ್ತು ರತ್ನದ ಹವಳದಲ್ಲಿ ತಿರುಗು, ನಿನಗೆ ಹೊಲೆಯನೆಂದೇ ಕರೆಯುತ್ತಾರೆ.
ನೀನು ಶಾಸಕನಾಗು, ಮಂತ್ರಿಯಾಗು, ಕಂತ್ರಿಯಾಗು, ನಿನ್ನ ಘಮಂಡಿ, ನಿನ್ನ ಸೊಕ್ಕು ಹೊಲೆಯ ಮಾದಿಗರ ಗಲ್ಲಿಯಲ್ಲಿ ನಡೆಸು, ಅಲ್ಲಿ ನಡೆಯುತ್ತದೆ. ನಿನಗೆ ಗರ್ವ, ಅಹಂಕಾರ, ಮದ ಮಾತ್ಸರ್ಯ ಬಂದರೆ ಹೇಳು, ದನದ ಖಂಡ ಹಾಕಿ ತಿನ್ನಿಸುತ್ತೇವೆ. ಹೊಲೆಯ ಬಾಯಿ ಬಿಚ್ಚಿ ಮಾತಾಡಬೇಡ, ನಿನ್ನ ಬಾಯಿಗೆ ಚಪ್ಪಲಿ ಇಟ್ಟು ಹೇಲು ತಿನ್ನಿಸುತ್ತೇವೆ. ಕಲಬುರಗಿಯಲ್ಲಿ ಕಲಬುರಗಿಯಲ್ಲಿ ನೀನಿರೋಲ್ಲಿ ನಿನ್ನ ಎನ್ಕೌಂಟರ್ ಮಾಡಿ ಹದ್ದುಗಳಿಗೆ ತಿಂಬಂಗ ಮಾಡುತ್ತೇವೆ. ಇದು ನೀನು ನೆನಪಿಟ್ಟು ನಡಿ. ಅಂದರೆ ಎನ್ಕೌಂಟರ್ ಮಾಡಿ ಹದ್ದಿನಿಗೆ ತಿನ್ನಿಸ್ತಾರಂತೆ, ಅದನ್ನು ನೆನ್ಪಿಟ್ಕೊಂಡು ನಾನು ನಡಿಬೇಕಂತೆ. ಇನ್ನು ಭಾಳಷ್ಟು ಭಾಳ ಭಾಳ ಇದೆ ಹೇಳಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತಾರೆ, ಪೊಲೀಸರಿಂದ ಅಥವಾ ಜನರಿಂದ ಅದನ್ನು ರಾಜಕಾರಣಿಗಳಿಂದ ಆದರೂ ನಿನ್ನ ಎನ್ಕೌಂಟರ್ ಮಾಡೋದು ಖರೆ. ಇದರ ಪ್ರತಿ ಒಂದು 8-10 ಜನಕ್ಕೆ ಕಳಿಸಿದ್ದಾರೆ. ಇಂತಿ ಯಾವುದೋ ಸರಿಯಾಗಿ ಬರ್ದಿಲ್ಲ, ಆರ್.ಎನ್. ಜೋಶಿನೋ ರಾಜ್ಕುಮಾರ್ ಅಂತನೋ ಏನೋ ಬರೆದಿದ್ದಾರೆ, ಇಬ್ಬರು ಸೈನ್ ಹಾಕಿದ್ದಾರೆ. ಇದೇನಿದೆ, ಇದು ಇನ್ಲ್ಯಾಂಡ್ ಲೆಟರ್ ಇದೆ, ಇದು ಪೋಸ್ಟ್ ಇನ್ಲ್ಯಾಂಡ್ ಸೀಲು ಇದೆ. ಎಲ್ಲಿಂದ ಬಂದಿದೆ, ಎಲ್ಲಿಂದ ಹೋಗಿದೆ ಅಂತ ಬಹುಶಃ ಗೊತ್ತಾಗ್ಬೋದು. ಅಟ್ಲೀಸ್ಟ್ ಯಾವ ಪೋಸ್ಟ್ ಆಫೀಸಿಂದ ಬಂದಿದೆ ಅಂತ ಕೂಡ ಗೊತ್ತಾಗ್ಬೋದು. ಈಗ
ನಂತರ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಮಾತನಾಡಿ, ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಖಚಿತ ಎಂದು ಹೇಳಿದರು. ಈಗಾಗಲೇ ಜೇವರ್ಗಿ ತಾಲೂಕಿನಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರ ಕಾರ್ಯಕರ್ತರ ಸಭೆ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮುಂದಿನ 8-10 ದಿನದಲ್ಲಿ ಯಡ್ರಾಮಿ ತಾಲೂಕಿನಲ್ಲಿಯೂ ಕಾಂಗ್ರೆಸ್ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆ ನಡೆಸಲಾಗುವುದು ಎಂದರು.
ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ರಾಧಾಕೃಷ್ಣ ಅವರ ಒಂದು ಪ್ರಚಾರ ಜೇವರ್ಗಿಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾಳೆ ಮಧ್ಯಾಹ್ನ 1:30ಗೆ ಜೇವರ್ಗಿಯಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಶಾಸಕರು, ಮುಖಂಡರು ಎಲ್ಲರೂ ಸೇರಿ ಪ್ರಾರಂಭ ಮಾಡ್ತಾ ಇರೋದೇ ಜೇವರ್ಗಿಯಿಂದ. ನಿನ್ನೆ ಭಾಳ ಒಂದು ಅದ್ಧೂರಿಯಿಂದ ಅವರ ಒಂದು ಸ್ವಾಗತ ಆಯಿತು. ನಿರೀಕ್ಷೆ ಮೀರಿ ಜನ ಬಂದಿದ್ದರು. ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರುವಂತಹ ರಾಧಾಕೃಷ್ಣ ಅವರು ಎಲ್ಲರೂ ಚಿರಪರಿಚಿತರಾಗಿದ್ದಾರೆ. ಈಗಂತಲ್ಲ, ಜೇವರ್ಗಿಗಾಗಲಿ ಕಲಬುರಗಿ ಆಗಲಿ ಬಹಳಷ್ಟು ಕಡೆ ಅವರು ಓಡಾಡಿದ್ದಾರೆ. ಇದು ನಾಳೆಯಿಂದ ಪ್ರಾರಂಭ ಮಾಡಿ ಪ್ರತಿಯೊಂದು ಕಡೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಈ ಬಾರಿ ಈ ಒಂದು ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವುದು ಖಚಿತ. ಯಾಕಂದರೆ ಅಲ್ಲಿರ್ತಕ್ಕಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಕೂಡ ನಾವು ನೋಡ್ತಾ ಇದ್ದೀವಿ. ಹಳ್ಳಿಯಲ್ಲಿ ಹೋಗಿ ಮೊಟ್ಟ ಮೊದಲಾಗಿ ನಾವು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು. ಜೇವರ್ಗಿಯಲ್ಲಿ ಒಂದು ಸತಿ ಮಾಡ್ತಾ ಇದ್ದೀವಿ, ಬಹುಶಃ ಒಂದು 8 ದಿವಸ ಬಿಟ್ಟು ಯಡ್ರಾಮಿಯಲ್ಲೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಆಗ್ತಾಯಿದೆ. ತಮ್ಮೆಲ್ಲರ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲಾ ಮಟ್ಟದ ಎಲ್ಲ ನಾಯಕರು ಹಾಗೂ ನಮ್ಮ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಗಿಯಾಗಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಅಜಯ್ ಸಿಂಗ್ ಸರ್, ಈಗ ಪ್ರತಿ ಸಲ ನೀವು ಲೋಕಸಭೆಯಲ್ಲಿ ಜೇವರ್ಗಿ ಮತಕ್ಷೇತ್ರದಿಂದ ಲೀಡ್ ಬರಲ್ಲ ಅಂತ ಹೇಳಿ ಒಂದು ಆರೋಪ ಇದೆ.
ಹಾಂ, ಕರೆಕ್ಟ್. ಏನಾಗಿದೆ, ನಿನ್ನೆ 2019ರಲ್ಲಿ ಆಗಿರುವಂತಹ ಒಂದು ಚುನಾವಣೆಯಲ್ಲಿ ಕೇವಲ ಜೇವರ್ಗಿ ಮತಕ್ಷೇತ್ರ ಅಂತ ಅಷ್ಟೇ ಅಲ್ಲ, ಬಹುಶಃ ಎಲ್ಲ ಕಡೆ ಈ ಒಂದು ಭಾಗದಲ್ಲಿ ನಮ್ಮ ಭಾಗದಲ್ಲಿ ಆಯಿತು. ಮತ್ತು ಮೊದಲ ಬಾರಿಗೆ ಬಹುಶಃ ಚುನಾವಣೆ ಯಾವಾಗ ಪ್ರಾರಂಭ ಆಗಿದೆ, ಕರ್ನಾಟಕ ರಾಜ್ಯದಲ್ಲಿ 28 ಸೀಟ್ ನಾವೇನು ಗೆದ್ದಿದ್ದೀವಲ್ಲ, 28 ಸೀಟಲ್ಲಿ ಒಂದೇ ಒಂದು ಗೆದ್ದಿದ್ದೀವಿ ನಾವು, ಅದು ಬೆಂಗಳೂರು ಗ್ರಾಮಾಂತರ. ಅದು ಬಿಟ್ಟರೆ ಎಲ್ಲ ಕಡೆ ಒಂದು ಅಲೆ ಇತ್ತು. ಕೆಲವು ಸತಿ ಆ ಥರ ಒಂದು ಅಲೆ ಆಗ್ತದೆ. ಏನು ಹಿಂದೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೂಡ ಅವಾಗ 28ಕ್ಕೆ 28 ಕಾಂಗ್ರೆಸ್ ಗೆದ್ದಿತ್ತು ಅಂತ ಒಂದು ಅಲೆ ಇತ್ತು. ಕಾಂಗ್ರೆಸ್ ಯಾವಾಗಲೂ ಕೂಡ ಅಲ್ಲಿ ಇರ್ತಕ್ಕಂಥ ಹಿಂದಿನ ಬಾರಿ ಆಗಿರ್ಬೋದು, ಬರೀ ಒಂದೇ ಕ್ಷೇತ್ರದಲ್ಲಿ ಆಗಿಲ್ಲ, ಎಲ್ಲ ಕಡೆ ಸುಮಾರು ಒಂದು 50-50 ಸಾವಿರ ಕಡಿಮೆ ಆಗಿತ್ತು. ಅದರ ಒಂದು ಅಲೆ ಇತ್ತು. ಈ ಬಾರಿ ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಈ ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್, ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷ ಜಗದೇವ್ ಗುತ್ತೇದಾರ್, ಚಿತ್ತಾಪುರದ ಕಾಂಗ್ರೆಸ್ ಮುಖಂಡ ಅರವಿಂದ ಚೌಹಾಣ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat Circle, Kalaburagi. Phone number 7899328915.